ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಹಿಂದು ಮುಂದಿಲ್ಲನಗೆ ನೀ ಗತಿ ಎಂದು ನಂಬಿದೆ ನಿನ್ನ ಪಾದ.
354ನೇ ಆರಾಧನೆ ನಡೀತಾ ಇದೆ.
ಹೌದು.
ಸೊ ಆರಾಧನೆ ಬಗ್ಗೆ ಹೇಳೋದಾದ್ರೆ?
ಆರಾಧದಲ್ಲಿ ಏನೋ ಹೇಳ್ತಾರೆ ಅಂತ ಅಂದ್ರೆ, ವರ್ಷಕ್ಕೊಂದ್ಸತಿ ರಾಯರು ಕಣ್ಬಿಟ್ಟು ನೋಡ್ತಾರೆ, 3 ದಿನ ಅಂತ ಇರುತ್ತೆ. ಅದು ಇವತ್ತು, ನಾಳೆ, ನಾಡಿದ್ದು.
ಓಕೆ. ಹಾಂ ಹಾಂ.
ಸೊ ಹಾಗಾಗಿ ಸ್ಪೆಷಲ್ ಆಗಿ ಇವತ್ತು ಪೂಜೆ, ಪ್ರಸಾದ, ಅನ್ನದಾನ ಎಲ್ಲ ನಡೀತಿದೆ.
ಓಕೆ.
ಸೊ ಹಾಗಾಗಿ ನಾವು ನಿನ್ನೆ ಸಂಜೆನೆ ಬಂದು ದೇವಸ್ಥಾನದಲ್ಲಿ ಎಲ್ಲಾ ಸೇವೆ ತರಾನು ಮಾಡಿ ಇಲ್ಲಿವರೆಗೂ ಈಗಲೂ ಮಾಡ್ಕೊಂಡ್ ಬಂದಿದ್ವಿ.
ಓಕೆ.
ಸೊ 3 ದಿವಸ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಮಾಡ್ತೀವಿ.
ಮೇಡಮ್, ಈಗ ರಾಯರು ಕಣ್ಬಿಟ್ಟು ನೋಡ್ತಾರೆ ಅಂತ ಹೇಳಿದ್ರೆ ಅದು ಯಾವ ಥರ ಮೇಡಮ್?
ಹೌದು ಸರ್, ಯಾವ ತರ ಅಂತ ಹೇಳಿದ್ರೆ, ಈಗ ನಿಜ ಹೇಳ್ಬೇಕಂದ್ರೆ ನಿನ್ನೆ ನಾವು ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಮಗ್ ಗೊತ್ತಿರೋ ಪ್ರಕಾರ ರಾಯರು 3 ಗಂಟೆಗೆ ಮಧ್ಯರಾತ್ರಿ ಎದ್ದೋಗ್ತಾರೆ ಅಂತ ಹೇಳಿ. ಸೊ ನಿನ್ನೆ ಕೂತಿದ್ವಿ ನಾವ್ 2:45ರಿಂದ ಎಲ್ಲ ಕ್ಲೀನ್ ಮಾಡಿ.
ಹಾಂ ಹಾಂ.
ಸೊ 3:05ಕ್ಕೆ ಅವ್ರು ಎದ್ದೋಗಿದ್ದು ಸ್ಟೆಪ್ಸ್ ಸೌಂಡ್ ಕೂಡ ನಮಗ್ ಕೇಳಿಸಿದೆ, 2 to 3 ಸ್ಟೆಪ್ಸ್.
ಹ್ಞೂ ಹ್ಞೂ.
ಮತ್ತೆ ಅವ್ರ ತಲೆ ಮೇಲೆ ಹಾಕಿದಂತ ಕನಕಾಂಬರ ಹೂವು ಕೂಡ ಶೇಕ್ ಆಗಿದೆ. ಅಂದ್ರೆ ಅವ್ರು ಎದ್ದೋಗುವಾಗ ಅದು ತಲೆಗೆ ಟಚ್ ಆಗಿ ಶೇಕ್ ಆಗಿದೆ ಅಂತ ಹೇಳಿ.
ಹಾಂ.
ಸೊ ಅದನ್ನು ಕೂಡ ನಾವು ನೆನ್ನೆ ಕಣ್ಣಾರೆ ನೋಡಿದೀವಿ.
ಖಂಡಿತ ನನಗೂ ಒಂದ್ ಅನ್ಕೊಂಡಿದ್ ಕೆಲ್ಸ ನಿನ್ನೆ ಆಗಿದೆ. ನಾನು ಇವತ್ತು ಖುಷಿಯಿಂದ ಸೇವೆ ಮಾಡ್ಲಿಕ್ಕೆ ಮತ್ತೆ ಕಾಯಿ ಕಟ್ಲಿಕ್ಕೆ ಕೂಡ ಬಂದಿದ್ದೀನಿ. ಇಲ್ಲಿ ತುಂಬಾ ಜನ ಬರ್ತಾ ಇರ್ತಾರೆ, ನಂಬಿ ರಾಯರ್ ಯಾರನ್ನೂ ಕೈ ಬಿಡೋದಿಲ್ಲ. ಖಂಡಿತ ಎಲ್ರಿಗೂ ಒಳ್ಳೇದಾಗುತ್ತೆ. ರಾಯರ ಕೃಪೆ ಎಲ್ರ ಮೇಲೂ ಇರ್ಲಿ ಅಂತ ನಾನು ಕೂಡ ಕೇಳ್ತೀನಿ. ಸರ್, ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇರುತ್ತೆ. ಹಂಗೆ ನಮ್ ಜೀವನದಲ್ಲಿ ಕೂಡ ತುಂಬಾ ಕಷ್ಟ ಇತ್ತು, ಈಗ್ಲೂ ಇದೆ, ಇಲ್ಲ ಅಂತ ನಾವ್ ಹೇಳಲ್ಲ. ಬಟ್ ದೇವ್ರನ್ನ ನಂಬದ್ಮೇಲೆ ಅದರಿಂದ ಸ್ವಲ್ಪ ನೆಮ್ಮದಿ ಶಾಂತಿ ಅಂತ ಖಂಡಿತ ಇದೆ. ಖಂಡಿತ ಒಂದ್ ಕೆಲ್ಸ, ಒಂದ್ ಮೂರ್ ಕೆಲ್ಸ ಅನ್ಕೊಂಡಿದ್ದೆ, ಅದ್ರಲ್ಲಿ ನಿನ್ನೆ ಒಂದ್ ಆಗಿದೆ. ಆಗದೇ ಇಲ್ಲ ಅನ್ನೋ ಕೆಲ್ಸ ನಿನ್ನೆ ಆಯ್ತು. ಅದರಿಂದ ನಂಗೆ ತುಂಬಾ ಖುಷಿ ಆಯ್ತು. ಖಂಡಿತ ಹೊನ್ನಗನಹಟ್ಟಿ ಈ ರಾಯರ ಸನ್ನಿಧಾನ ಇಲ್ಲೇ ಅಂತಲ್ಲ, ಇದ್ರಲ್ಲಿ ಅದು ಮಂತ್ರಾಲಯದಲ್ಲಿ ಕೂಡ ಎಲ್ಲೇ ರಾಯರ ಮಠ ಇರುತ್ತೋ ಅಲ್ಲಿ ತುಂಬಾ ರಾಯರು ತುಂಬಾ ಎಲ್ರಿಗೂ ಒಳ್ಳೇದ್ ಮಾಡ್ತಾರೆ. ಅದ್ ನಂಬಿ ಹೋಗ್ಬೇಕಷ್ಟೇ. ರಾಯರ್ನ ನಂಬಿ ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ. ರಾಯರು ಎಲ್ರು ಹೇಳ್ತಾರೆ, ನಾವ್ ರಾಯರು ಕಣ್ ತೆಗ್ದು ಭಕ್ತಾದಿಗಳು ಯಾರ್ಯಾರು ಬರ್ತಾರೆ ನನ್ನ ಹತ್ರ ಕಣ್ ತೆಗ್ದು ನೋಡಿ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅವ್ರ ಕಷ್ಟಗಳೆಲ್ಲ ತೀರಿಸ್ತಾರೆ, ಖಂಡಿತ ತೀರಿಸ್ತಾರೆ ಸರ್. ಅದಕ್ಕೋಸ್ಕರ ನಾವು ಬಂದಿದೀವಿ, ರಾಯರ ಸೇವೆ ಮಾಡ್ತಾ ಇದೀವಿ. ಖಂಡಿತ ರಾಯರು ಒಳ್ಳೇದ್ ಮಾಡೇ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ತಾರೆ, ನಂಬೇಕಷ್ಟೇ ಸರ್.
ಒಳ್ಳೇದಾಗ್ಲಿ ಮೇಡಮ್, thank you.
Thank you.
Open ಮಾಡ್ಕೊಳ್ಳಿ. ನನ್ನ ಹೆಸರು ಶಿಲ್ಪಾ ಅಂತ.
ಎಲ್ಲಿಂದ ಬಂದಿರೋದು?
ನಾನು ಅಮೃತಹಳ್ಳಿಯಿಂದ ಬಂದಿರೋದು.
ಓಕೆ.
ನಾನಿಲ್ಲಿ 21 ವಾರ ಕಾಯಿ ಕಟ್ಟಕ್ಕೆ ಅಂತ ಬಂದಿದ್ದೆ, ಸಂಕಲ್ಪ ತಗೊಳ್ಳಿಕ್ಕೆ ಬಂದಿದ್ದೆ.
ಹಾಂ ಹಾಂ. ಓಕೆ.
ರಾಯರು ನನಗೆ ಎಲ್ಲದರಲ್ಲೂ ಒಳ್ಳೇದು ಮಾಡಿದ್ದಾರೆ, ಮುಂದೆ ಒಳ್ಳೇದು ಮಾಡ್ತಾರೆ ಅಂತಾನೆ ನನ್ನ ಆಸೆ ಇದೆ.
ಹಾಂ ಹಾಂ.
ಆಮೇಲೆ ಇವತ್ತು ಆರಾಧನೆ ಇದೆ 3 ದಿವಸ. ಈ ಆರಾಧನೆಯಲ್ಲಿ ಎಲ್ಲಾ ಭಕ್ತಾದಿಗಳು ಬಂದು ಅವ್ರ ಸೇವೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀನಿ.
ಓಕೆ.
ಯಾಕಂದ್ರೆ ಈ 3 ದಿವಸ ರಾಯರು ನಮ್ಮ ಮೇಲೆ ಕಣ್ಣಿಟ್ಟಿರ್ತಾರಂತೆ. ಯಾವ ರೀತಿ ಅಂದ್ರೆ ನಮ್ಮ ಪ್ರತಿಯೊಂದು ಕಷ್ಟಕ್ಕೆ ಸ್ಪಂದನೆ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಇವತ್ತು, ನಾಳೆ ಮತ್ತೆ ಮಂಗಳವಾರ ತುಂಬಾ ಒಳ್ಳೆ ದಿವಸ ಇದೆ. ಯಾರ್ಯಾರು ತುಂಬಾ ಕಷ್ಟದಲ್ಲಿರ್ತೀರಾ ದಯವಿಟ್ಟು ಬನ್ನಿ, ರಾಯರ್ ಸೇವೆ ಮಾಡಿ, ರಾಯರ್ ಸೇವೆಗೆ ಪಾತ್ರರಾಗಿ ಅವ್ರ ಕಡೆಯಿಂದ ನೀವು ಮಾಡಿರೋ ಪಾಪಕರ್ಮ ಎಲ್ಲ ಕಳ್ಕೊಂಡು ಅವ್ರಿಗೆ ನೀವು ಪೂಜೆ ಮಾಡಿ ಕಾಯಿ ಕಟ್ಟಿ ಸಂಕಲ್ಪ ತಗೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರೂ ಬರ್ಬೇಕು ಅಂತಾನು ನಾವು ಕೋರ್ಕೊತಿದ್ದೀವಿ. ಇನ್ನೊಂದೇನಂದ್ರೆ, ನಾನ್ ಬಂದಿದ್ದು ಆರೋಗ್ಯ ಸಮಸ್ಯೆ ಇದೆ ಅಂತ ಬಂದೆ. ನಂಗೆ ಆರೋಗ್ಯನೇ ಸರಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಾನು ಏನ್ ಜೀವನದಲ್ಲಿ ಅನ್ಕೊಂಬಾರ್ದಿತ್ತು ಅದನ್ನ ನನ್ಗೆ ಮಾಡ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ನನ್ನ ಉಸಿರಿರೋವರೆಗೂ ರಾಯರ್ ಸೇವೆಯಲ್ಲಿ ಇರ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ವಿಶೇಷ ಏನು ಅಂದ್ರೆ, ನಾಳೆ ರಾಯರ ಮಧ್ಯ ಆರಾಧನೆ ಇರೋದ್ರಿಂದ ಅವರು ನಮ್ಗೆ ಕಣ್ಣಿಂದ ನಮ್ಮನ್ನ ನೋಡ್ತಾರೆ ಅಂತ ಎಲ್ಲಾರು ಹೇಳ್ತಿದ್ದಾರೆ. ಅದನ್ನ ನಾವು ನಂಬಿದೀವಿ. ನಾನು ಇವತ್ತಿಗೂ ರಾಯರ್ನ ನಂಬಿದ್ದೀನಿ, ನಾನು ಮುಂದೆನೂ ನಂಬ್ತಾ ಇರ್ತೀನಿ. ದಯವಿಟ್ಟು ಎಲ್ಲಾರು ರಾಯರ್ ಸೇವೆಗೆ ಬಂದು ಅವ್ರ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಬೇಡ್ತೀನಿ.
ರಾಯರಿದ್ದಾರಾ ಮೇಡಮ್?
ಖಂಡಿತ ರಾಯರಿದ್ದಾರೆ ಸರ್. ರಾಯರಿಲ್ಲ ಅಂದ್ರೆ ಇಷ್ಟೊಂದ್ ಜನ ಬರಕ್ ಸಾಧ್ಯನೇ ಇಲ್ಲ. ಒಂದ್ ವಾರ ಬರ್ಬೋದು, 2 ವಾರ ಬರ್ಬೋದು, ಬರ್ತಾನೆ ಇದ್ದಾರೆ. ಜನಸಾಗರ ಸಾಕ್ತಾನೆ ಇದೆ. ಇನ್ನು ನೋಡಿ, ಇವತ್ತು ಇಷ್ಟು ಜನ ಇದ್ದಾರೆ, ನಾಳೆ ಎಷ್ಟು ಜನ ಇದ್ದಾರೆ ಹೇಳಕ್ಕಾಗಲ್ಲ. ದಯವಿಟ್ಟು ಹೊನ್ನವ ಮಂತ್ರಾಲಯಕ್ಕೆ ಬನ್ನಿ, ನಿಮ್ಮ ಸೇವೆ ಸಲ್ಲಿಸಿ ಅಂತ ನಾನು ಕೋರ್ಕೊತೀನಿ.
ಇವತ್ತು ನೀವು ಆರಾಧನೆಯಲ್ಲಿ ಪಾಲ್ಗೊಂಡಿದ್ದೀರಾ, ಸೊ ನಿಮ್ಗೆ ಏನ್ ಅನಿಸ್ತಾ ಇದೆ ಮೇಡಮ್? ಯಾವ ತರ ಫೀಲ್
ನಾನು ಆರಾಧನೆಯಲ್ಲಿ ಪಾಲ್ಗೊಳ್ಬೇಕು ಅಂತಾನೆ ಬೆಳಗ್ಗೆ 5 ಗಂಟೆಗೆ ಬಂದು ಅವ್ರ ಸೇವೆ ಮಾಡ್ತಿದ್ದೀನಿ ಸರ್. ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಸಂತೋಷ ಅಂದ್ರೆ ಅದು ಹೇಳ್ಕೊಳಕ್ ಆಗ್ತಿಲ್ಲ, ಮಾತು ಬರ್ತಾನೆ ಇಲ್ಲ. ಅದು ಹೇಳ್ಕೋಬೇಕು ಅಂದ್ರೆ ತುಂಬಾ ಪವಾಡ ಇದೆ ಅಪ್ಪನಲ್ಲಿ, ರಾಯರಲ್ಲಿ ತುಂಬಾ ಪವಾಡ ಇದೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಇಷ್ಟು ಜನ ಬರಕ್ಕೆ ಸಾಧ್ಯ ಇಲ್ಲ. ಎಲ್ಲಾರ್ ಕಣ್ಣೀರು ಒರೆಸ್ತಿದ್ದಾರೆ ರಾಯರು. ಖಂಡಿತ ಎಲ್ಲಾರು ಬರ್ಬೇಕು ಅಂತ ನಾನು ಬೇಡ್ಕೋತಿದ್ದೀನಿ. ನನ್ನ ಕಡೆಯಿಂದ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಎಷ್ಟೋ ಜನ ಕಷ್ಟದಲ್ಲಿರ್ತೀರಾ, ಯಾರಿಗೂ ಗೊತ್ತಿರಲ್ಲ ಈ ಸನ್ನಿಧಿ. ನಿಮ್ ಮುಖಾಂತರ ಜನಗಳಿಗೆ ಈ ಸನ್ನಿಧಿ ಗೊತ್ತಾಗಿ ಅವ್ರ ಕಷ್ಟ ಎಲ್ಲ ಕಳೀಲಿ ಅಂತ ನಾನು ನಿಮ್ ಕಡೆಯಿಂದ ಬೇಡ್ಕೊತಿದ್ದೀನಿ. Thank you.
Upendra ಅವರು ಎಲ್ಲಿಂದ ಬಂದಿರೋದು?
ಸೊ ನಮ್ಮ ಗುಲ್ಬರ್ಗ ಡಿಸ್ಟಿಕ್ಕು, ನಾವಿಲ್ಲಿ ಬೆಳ್ಳಂದೂರಲ್ಲಿ ಬೆಂಗಳೂರಲ್ಲಿ ಸ್ಟೇ ಆಗಿರೋದು.
ಓಕೆ, ರಾಯರು ಚಿತ್ರ ಬಿಡಿಸಿದ್ರ, ಏನಂತ ಹೇಳ್ಬೋದಾ?
ಹಾಂ ಸರ್, ಇದು ಯಾಕಂದರೆ ನಾನು ರಾಯರ ಚಿತ್ರ ಬಿಡಿಸ್ಬೇಕಂತ ತುಂಬ ಆಸೆ ಇತ್ತು ನನಗೆ.
ಓಕೆ.
ನಾನು ರಾಯರಂದ್ರೆ ತುಂಬ ಇಷ್ಟ ನನಗೆ. ಸುಮಾರು ನಾನು 4 ವರ್ಷದಿಂದ ರಾಯರನ್ನು ಪೂಜಿಸ್ತಾ ಇದ್ದೀನಿ.
ಹಾ.
ಈ ವರ್ಷ ಏನಾದರೂ ಸ್ವಲ್ಪ ನನ್ನ ಕಡೆಯಿಂದ, ಯಾಕಂದರೆ ರಾಯರು 3 ದಿನ ಇರುತ್ತೆ, 10ನೇ ತಾರೀಕು, 11ನೇ ತಾರೀಕು, 13ನೇ ತಾರೀಕು. ರಾಯರು ಧ್ಯಾನದಿಂದ ಎದ್ದೇಳ್ತಾರಂತೆ ಹೇಳಿದ್ರು ನನಗೆ.
ಹಾ.
ಸೊ ರಾಯರ ಕಣ್ ತೆರೆದ ಮೇಲೆ ನನ್ನ ದೃಷ್ಟಿ ಅವ್ರ ಮೇಲೆ ಬೀಳಿ ಅಂತ ಇವಾಗ ನಾನು ರಾಯರಿಗೆ ಸೇವೆ ಮಾಡ್ತಾ ಇದ್ದೀನಿ, ವಿಶಿಷ್ಟವಾದ ಸೇವೆ.
ಓಕೆ.
ರಾಯರು ಏನಾದ್ರು ನನ್ನ ಕಡೆ ಗಮನ ಕೊಡ್ತಾರೇನೋ ಅಂತ ಉದ್ದೇಶದಿಂದ ನಾನು ಮಾಡಿದ್ದು. ಮತ್ತು ತುಂಬ ಆಸೆ ಕೂಡ ಇತ್ತು ರಾಯರ ಚಿತ್ರ ಇಳಿಸ್ಬೇಕು ಅಂತ ನನಗೆ. ನಂಗೆ ಬೇಜಾರಾದಾಗೆಲ್ಲ ಚಿತ್ರ ಇಳಿಸ್ಕೋತಾ ಕೊಡ್ತೀನಿ.
ಹ್ಮ್.
ಮತ್ತು ನಂದು ವರ್ಕ್ ಅಂತ ಬಂದರೆ ನಾನು ಟೆಲಿಕಾಲಿಂಗಲ್ಲಿ ವರ್ಕ್ ಮಾಡೋದು ಬೆಂಗಳೂರಲ್ಲಿ. ಸೊ ನಮ್ಮ ಎಜುಕೇಷನ್ ಅಂತ ಬಂದರೆ ನಮ್ಮದು ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ, MSc ಯೋಗ ಮಾಡ್ತಾ ಇರೋದು.
ಓಕೆ.
MSc lecture ಆಗಬೇಕಂತ ತುಂಬ ಆಸೆ ನನಗೆ ಯೋಗದಲ್ಲಿ.
ಓಕೆ.
ಹಾಗೆ ರಾಯರ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು PUC ಇರಬೇಕಾದ್ರೆ ಬೆಂಗಳೂರಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್.
PUC ಆಯಿತು, ಡಿಗ್ರಿ ಆಯಿತು, ಮತ್ತು ನಂದು ಡಿಪ್ಲೊಮಾ ಕಂಪ್ಲೀಟ್ ಆಯಿತು. ನಾನು ಏನು ಓದ್ತೀನೋ ನನಗೆ ಗೊತ್ತಾಗ್ತಿಲ್ಲ. ರಾಯರ್ ಅಂದರೆ ಎಕ್ಸಾಮ್ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಇವಾಗ ಸಾಯಂಕಾಲ ನಾನು ಟ್ರೈನಿಗೆ ಕೂತ್ಕೊಂಡಿದ್ದೀನಿ, ನಾಳೆ ಹೋಗಿ ಎಕ್ಸಾಮ್ ಬರ್ದಿದ್ದೀನಿ. ಅಂದರೆ ನನ್ನ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ರಾಯರ ಬಗ್ಗೆ ಮಾತಾಡ್ಬೇಕಂದ್ರೆ ಕಣ್ಣ ನೀರು ಕೂಡ ಬರುತ್ತೆ. ಬಟ್ ನಂಗೆ ತುಂಬ ಇಷ್ಟ ರಾಯರು. ಎಲ್ಲರೂ ಹೇಳ್ತಾರೆ ಇವು ರಾಯರಂದ್ರೆ ನಿಂಗೆ ಇಷ್ಟನಾ, ಎಲ್ಲರಿಗೂ ಇಷ್ಟ ಇರುತ್ತೆ ಅಂತ. ಬಟ್ ನಾನಂತೂ ತುಂಬ ಇಷ್ಟಪಟ್ಟಿದ್ದೀನಿ. ಕುಂತಲ್ಲೇ ನಿಂತಲ್ಲೇ ಎಲ್ಲ ನಾನು ರಾಯರೇ ಅಂತ ಜ್ಞಾಪಿಸ್ಕೋತೀನಿ. ಇಷ್ಟು ಸರ್. ಇವತ್ತು ವಿಶೇಷ ದಿನದಿಂದ ನಾನು ರಂಗೋಲಿ ಇಳಿಸ್ಬೇಕಂತ ಆಸೆ ಇತ್ತು. ಇವತ್ತು ನನ್ನ ಆಸೆ ಈಡೇರ್ತು ಸರ್. ಇದು ಸೊ ಇದ್ರೇನಿಲ್ಲ ಸರ್, ನಾನು ಫಸ್ಟು ಕ್ಲೀನ್ ಮಾಡ್ಕೊಂಡಿದ್ದೆ.
ಏನೇನು ಯೂಸ್ ಮಾಡಿದ್ದೀರಾ ಸರ್ ಇದಕ್ಕೆ?
ಆಮೇಲೆ ನಾನು ಪೆನ್ಸಿಲಿಂದ ಡೈಗ್ರಾಮ್ ಹಾಕೊಂಡೆ ಫಸ್ಟು.
ಓಕೆ.
ಆಮೇಲೆ ರಂಗೋಲಿ ಪುಡಿಯಿಂದ ನಾನು ಡಿಸೈನಿಂಗ್ ಮಾಡ್ಕೊಂಡೆ ಸರ್. ಔಟ್ಲುಕ್ಕು ಮತ್ತು ಇದು ರಾಯರ್ದು ಮುದ್ರೆಗಳಾಗಲಿ ಎಲ್ಲ ಆಗಲಿ ನಾನು ಓನ್ ಡಿಸೈನಿಂಗ್ ಆಗಿ ಮಾಡ್ಕೊಂಡಿದ್ದೀನಿ. ಇದು ಒಂದು ಪುಸ್ತಕ ಇತ್ತು ಸರ್, ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ, ಅಲ್ಲಿ ರಾಘವೇಂದ್ರ ಚರಿತ್ರೆ ಅಂತ ಪುಸ್ತಕ ಇತ್ತು.
ಓಕೆ. ಹಾ.
ನಾನು ಬಸ್ಸಲ್ಲೆಲ್ಲ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ರಾಯರ ಪುಸ್ತಕನೂ ಓದ್ಕೋತಾ ಕೂರ್ತೀನಿ ನಾನು. ಅದು ಪುಸ್ತಕ ಕೂಡ ನನ್ನ ಹತ್ರ ಬ್ಯಾಗಲ್ಲಿದೆ. ಅದೇನು ಪುಸ್ತಕದಲ್ಲಿ ಹೆಡ್ಡಿಂಗ್ ಚಿತ್ರ ಇದೆ ಅಲ್ವಾ, ಆ ಚಿತ್ರ ಮಾತ್ರ ನಾನು ಇಲ್ಲಿ ಇಳಿಸಿದ್ದು ಸರ್.
ಓಕೆ, ಏನ್ ಅನ್ಸುತ್ತೆ ಸರ್ ಇವತ್ತು ಆರಾಧನೆ ದಿನ?
ಹಾಂ ಸರ್, ತುಂಬ ಖುಷಿ.
ಆರನೇ ದಿನ ಆರಾಧನೆ ದಿನ ಬಂದು ರಾಯರು ಕಣ್ಬಿಟ್ಟು ನೋಡ್ತಾರಂತೆ ಭಕ್ತರನ್ನೆಲ್ಲ.
ಹಾಂ ಸರ್,
ಸೊ ಈ ವಿಶೇಷ ದಿನದಲ್ಲಿ ನೀವು ಇದು ಬಿಡಿಸಿದ್ರ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಸರ್. ಆದ್ರೆ ಏನು ಸರ್, ಇವಾಗ ಜಾಸ್ತಿ ಜನ ಭಕ್ತರಿರ್ತಾರೆ, ರಾಯರು ನೋಡ್ತಾರೆ. ಬಟ್ ಇವಾಗ ಭಕ್ತರಲ್ಲಿ ನಾನೊಬ್ಬ ಭಕ್ತ ವಿಶಿಷ್ಟ ಆಗಿ ರಾಯ ದೃಷ್ಟಿ ಡೈಲಿ ಸ್ಟೇಟ್ ಆಗಿ ನನ್ನ ಮೇಲೆ ಬೀಳ್ಬೇಕಂತ ಒಂದು ಆಸೆ ಇತ್ತು ನನಗೆ, ಇವತ್ತು ಆಸೆ ಈಡೇರ್ತಂತ ನಾನು ಅಂದ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ ಸರ್ ನಂಗೆ ಇಳಿಸಿದ್ದು.
ಓಕೆ.
ಯಾಕಂದರೆ ನಾನು ಯೋಗದಲ್ಲಿ ನಾನು ಡ್ಯಾನ್ಸ್ ಕೂಡ ಮಾಡ್ತೀನಿ, ಕ್ಲಾಸಿಕಲ್ ಡ್ಯಾನ್ಸರ್ ಸರ್ ನಾನು.
ಓಕೆ.
DKD ಮತ್ತು ಕಲರ್ಸ್ ಕನ್ನಡ ಅದು ಸುಮಾರು ರಿಯಾಲಿಟಿ ಶೋಗಳಿಗೆ ಅಟೆಂಡ್ ಆಗಿದ್ದೀನಿ. ಬಟ್ ಯಾವುದು ಫೈನಲ್ ತನಕ ಹೋಗಿಲ್ಲ ಸರ್, ಎಲ್ಲ ಎಕ್ಸಿಟ್ ಆಗ್ತಾ ಇತ್ತು. ಈ ಸಲ ಮತ್ತೆ ಕಾಮಿಡಿ ಕಿಲಾಡಿ ಅಂತ ಬರ್ತಾ ಇದೆ. ಈ ಸಲ ಒಂದು ಬೇಡ್ಕೊಂಡಿನಿ ರಾಯರಿಗೆ, ಆಗುತ್ತೆ ಇಲ್ವಾ ಅಂತ ಟ್ರೈ ಮಾಡ್ತಾ ಇದ್ದೀನಿ ಸರ್. ಈ ಸಲ ನಾನು ಆಡಿಷನ್ ಕೊಡ್ತಾ ಇದ್ದೀನಿ ನಾನು. ರಾಯರ ಮೇಲೆ ನಂಬಿಕೆ ಇಟ್ಟು ಆಗುತ್ತೆ ಅಂತ ಒಂದು ಭರವಸೆ ಇದೆ ಸರ್.
ಇದಕ್ಕೆ ಏನ್ ಅಂದ್ರೆ ಎಷ್ಟು ರಂಗೋಲಿ ಹಾಕಿದ್ರ, ಯಾವ ತರ ಮಾಡಿದ್ರಿ?
ಸರ್, ರಂಗೋಲಿ ಅಂತ ಬಂದರೆ ಇವಾಗ ನಾನು ಫಸ್ಟು ವೈಟ್ ರಂಗೋಲಿ ಅಂತ ಮಾಡಿಕೊಂಡೆ, ಆಮೇಲೆ ಪೇಂಟ್ ಕೊಟ್ಕೊಂಡೆ ಸರ್ ನಾನು.
ಹ್ಮ್ ಹ್ಮ್. ಅಥವಾ ಈ ತರ ರಂಗೋಲಿ ಇದೆಲ್ಲ ಮಾಡಿದಿರಾ?
ಇಲ್ಲ ಸರ್, ನಾನು ಆ್ಯಕ್ಚುಲಿ ಪೆನ್ಸಿಲಿಂದ ಇಳಿಸ್ತಾ ಇದ್ದೆ, ನಾನು ಪೆನ್ನಿಂದ ಇಳಿಸ್ತಾ ಇದ್ದೆ. ಬಟ್ ರಂಗೋಲಿ ಅಂತ ಬಂದಿದ್ರೆ ಬೇರೆ ರಂಗೋಲಿ ಎಲ್ಲ ಹಾಕ್ತಿದ್ದೆ ನಾನು.
ಓಕೆ. ಹಾ ಹಾ.
ಬಟ್ ದೇವ್ರದ್ದು ಅಂತ ಬಂದರೆ ಸರ್ ಸ್ಟಾರ್ಟಿಂಗ್ ನಾನು ರಾಯರೇ ಫಸ್ಟ್ ಇಳಿಸಿದ್ದು ರಂಗೋಲಿಯಿಂದ.
ಓಕೆ.